ಸಂಗೊಳ್ಳಿ ರಾಯಣ್ಣನವರ ನಾಮಫಲಕಕ್ಕೆ ಅವಮಾನ ಮಾಡಿದ ಕಿಡಿಗೇಡಿಗಳನ್ನು ಬಂಧಿಸಲು ಯಲ್ಲಪ್ಪ ಉಟಕ್ನೂರ್ ಆಗ್ರಹ. ಮಾನ್ವಿ ತಾಲೂಕಿನ ಪೋತ್ನಾಳ ಗ್ರಾಮದಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನೆ ಮೆರವಣಿಗೆ ನಡೆಸಲಾಯಿತು. ರಾಯಚೂರು ಸಿಂಧನೂರು ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡಿ ನಾಡ ತಹಶೀಲ್ದಾರ್ ಮಲ್ಲಿಕಾರ್ಜುನ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಸಂದರ್ಭದಲ್ಲಿ ಯಲ್ಲಪ್ಪ ಒಕೊಟ್ನವರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಕಚೇರಿ ರೈತರಿಗೆ ಕಂದಾಯ ಇಲಾಖೆಯಿಂದ ದೊರೆಯುವ ವಿವಿಧ ದಾಖಲೆಗಳನ್ನು ನಿಗದಿತ ಅವಧಿಯಲ್ಲಿ ಸಿಗುವಂತೆ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದರು. ಪೋತ್ನಾಳ್ ಗ್ರಾಮದ ಹುಚ್ಚಬುರುಡೇಶ್ವರ ವೃತ್ತದಲ್ಲಿ ರಾಯಚೂರು ಸಿಂಧನೂರು ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡಿ ಪ್ರತಿಭಟನೆ ನಡೆಸಿದ್ದರಿಂದ ಕೆಲವು ಕಾಲ ವಾಹನಗಳ ಸಂಚಾರ ಸ್ಥಗಿತಗೊಂಡಿತು. ಪ್ರಕಾಶ್ ತಡಕಲ್, ಪ್ರಕಾಶ್ ದೋತ್ರಬಂಡಿ, ಮಲ್ಲು ತಡಕಲ್, ನಾಗರಾಜ್ ತಡಕಲ್, ಕರಿಯಪ್ಪ ಸಣ್ಣಪ್ಪ, ಹನುಮಂತ ಯಾದವ್, ಶಿವರಾಜ್ ಯಾದವ್, ಭೀಮಣ್ಣ ಹುಚ್ಚಪ್ಪ ಸೇರಿದಂತೆ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶಿವಕುಮಾರ್ ಸಜ್ಜನ್.
ಅಲ್ಲಿ ಹಮ್ಮಿಕೊಂಡಿದ್ದೀವಲ್ಲ ಶಾಂತಿಯುತವ. ಈಗಾಗಲೇ 13ನೇ ತಾರೀಕಿಗೇನು ಹೋರಾಟವನ್ನು ಮಾನವ ಅವರಾತ್ರಿಯನ್ನು ಹಾಕಿಂದು ಹಗಲಿ ರಾತ್ರಿ ಕುಂತಿದ್ವಿ. ಆಗಸ್ಟ್ 15ರಂದು ನಮ್ಮನ್ನೇನು ಉಪವಾಸ ಕುಂದಿರಿಸಿ ಇವತ್ತೇನು ತಾಲೂಕು ಆಡಳಿತ ಜಾಂಡಿ ಹರಿಸಿದ್ದಾರ. ನಮಗೇನಾಗಿದೆ, ನಮಗೆ ಭಾಳ ನೋವಾಗಿದೆ. ಈಗಾಗಲೇ ಅಧಿಕಾರಿಗಳು ಯಾರು ಪರ ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ಶಾಸಕರು ಯಾರು ಪರ ಅಂತ ಗೊತ್ತಾಗವಲ್ತು, ಇಲ್ಲಿ ಮಿನಿಸ್ಟರ್ ಯಾರು ಪರ ಅಂತ ಗೊತ್ತಾಗವಲ್ತು. ಈಗ ಮಿನಿಸ್ಟರ್ ಬರ್ತಾ ಅಂತ ಸುದ್ದಿ ಮಾಡಿದಾರೆ, ಆಗಿಂದಲೇ ಇಲ್ಲೆಲ್ಲ ರೋಡ್ ಕ್ಲಿಯರ್ ಮಾಡ್ತಾರ, ಡಾಂಬರೀಕರಣ ಮಾಡ್ತಾರ, ಸುಣ್ಣ ಬಣ್ಣ ಹೊಡಿತಾರ. ನಾವು ಬದುಕೋಲು ಮನೆ ಇಲ್ಲ, ಹೋಗಲು ದಾರಿ ಇಲ್ಲ, ನಮಗೆ ಆಸ್ಪತ್ರೆ ಬಂದ್ರೆ ಡಾಕ್ಟರ್ ಇಲ್ಲ. ಇಂಥ ಇದ್ರಾಗಿ ಹಿನ್ನೆಲೆಯಲ್ಲಿ ನಾವು ಬದುಕಕ್ಕೆ ಇಲ್ಲಿ ನಮ್ಮದು ಭಾಳ ರೈತರಂದ್ರೆ ದನ ಕರಗಳು ಮಾಡಿದಾರೋ ಏನೋ ಅಂತ ಅರ್ಥ ಆಗ್ತಾ ಇಲ್ಲ. ಅವ್ರಿಗೆ ಬೇಕಾಗಿರೋದು ರಾಜಕಾರಣಿಗಳಿಗೆ ಓಟ್ ಅಷ್ಟೇ ಬೇಕಾಯ್ತು. ಅವಾಗಿನ ಗೊತ್ತಾಗ ಹಳ್ಳಿಗೆ ಬರ್ತಾ ಇದ್ದಾರ, ಹಳ್ಳಿ ಬಂದು ಜನರು ನಾನು ಮೋಸ ಮಾಡಿ ಓಟ್ ಹಾಕ್ಸಿ ಅಂತ ಇದ್ದಾರ. ಈಗಾಗಲೇ ಜನ ಸತ್ತವರು ಬದುಕಂತ ತೊಳಿ ಮಾಡ್ತಾ ಇಲ್ಲ. ಈಗಾಗಲೇ ಬೋತ್ನಾಟು ತೊಳಿನ ಮಾರ್ಗವನ್ನು ಗರ್ಭಿಣಿಯವರು ಬರಕ್ಕಿಲ್ಲ, ಈ ಕಡೆ ಒಂದು ರೋಗಿಗಳು ಬರಕ್ಕಿಲ್ಲ ಅಂತ ಇದರಲ್ಲಿ ನಾವು ಬದುಕಚ್ಚಿವಿ. ಆಡಳಿತ ಸ್ವಲ್ಪ ಎಲ್ಲ ತಾಲೂಕು ಆಡಳಿತ ವಿಫಲ ಆಗಿದೆ. ಈಗ ನಮ್ಮ ಹೋರಾಟವನ್ನು ಶಾಂತಿಯುತ ಮಾಡಕಚ್ಚಿದ್ವಿ. ಈಗಾಗಲೇ ಒಬ್ಬ ಅಧಿಕಾರಿಗಳು ಬರ್ತಾ ಇಲ್ಲ. ಈಗ ನಮಗೆ ಒತ್ತಾಡಿರೋದು ಪೊಲೀಸ್ ಇಲಾಖೆದಷ್ಟೇ. ಮೊನ್ನೆ ಕೂಡ ನಮಗೆ ಉಪವಾಸ ಕುಂತರು, ಅವರಾತ್ರಿ ಕುಂತರು ಕೂಡ ನೀರು ಕುಡಿಸಿದ್ದಾರೆ ಪೊಲೀಸರು. ಎಂತ ನಮ್ಗೆ ನೋವಿನ ಸಂಗತಿ ಅಂದ್ರೆ ನಮ್ಗೆ ಅರ್ಥ ಆಗ್ತಿಲ್ಲ. ಈಗ ಅಂಥ ವಿಷಯದಾಗ ನೀರು ಕೊಡೋದವ್ರ ಮನೆ ಕೊಟ್ಟಿದ್ವಿ, ಪೊಲೀಸರು ಜೀಪ್ ತಗೊಂಡು ನಮ್ಮನ್ನ ಊರಿಗೆ ಬಿಟ್ಟಿದ್ರು. ಈಗ ಅವರೇ ನಮ್ಗೆ ನ್ಯಾಯ ಕೊಡಿಸ್ತಾರೋ ಬಿಡ್ತಾ ಗೊತ್ತಿಲ್ಲ. ಈಗಾಗಲೇ ನಾವೇನೋ ಯಾವ ತಾಲೂಕಾಡಿಗೆ ಯಾವ್ದು ಮಣ್ಣು ತಂದು ಹಾಕಿದಾನೆ ಕಾಂಟ್ರಾಕ್ಟರ್ ಯಾರ, ಆ ಮಣ್ಣು ನಮ್ಮ ಮೊದಲು ಸ್ವಲ್ಪ ಸುತ್ತುತ್ತ ದಾರಿ, ಈ ಮಣ್ಣು ಹಾಕಿ ಮಣ್ಣು ಹಾಕಿ ನಮ್ಗೆ ಅಧಿಕರಿಸಿದಾರ, ನಮ್ಗೆ ಹೋಗಕ್ಕೆ ದಾರಿಲ್ಲ. ಅದಕ್ಕಾಗಿ ನಾವು ಈ ಹೋರಾಟ ಹಮ್ಮಿಕೊಂಡಿದ್ದೀವಿ. ಮತ್ತೆ ತಾಲೂಕಾಡ ಇಲ್ಲೇನೋ ಕೋತ್ನಾಳಿಗೆ ಎದ್ದು ಕ್ವಾರ್ಟರ್ಸ್ ಆಗಿರ್ತಕ್ಕಂಥ ಆಸ್ಪತ್ರೆ ಡಾಕ್ಟ್ರು ಇದ್ದರು ಇಲ್ದಂಗೆ ಇದಾರೆ. ಇಲ್ಲಿ ರೋಗಿಗಳು ಒಂದು ಗಾಯ ಹಚ್ಚಿ ಮಲಮಿ ಸಿಗ್ತಾ ಇಲ್ಲ. ಇಲ್ಲಿ ಹೋದ್ರ ಧಮಕಿ ಹಾಕ್ತಿದಾರ. ಅದಕ್ಕಾಗಿ ಇಲ್ಲಿ ಡಾಕ್ಟ್ರ್ ವರ್ಗಾವಣೆ ಮಾಡಬೇಕು. ಇಲ್ಲಿ ಯಾರು ಬಡವರಿಗೆ ಚಿಕಿತ್ಸೆ ಕೊಡೋಂಥ ಡಾಕ್ಟ್ರ್ ನಮ್ಗೆ ಬೇಕು ಇಲ್ಲಿ. ಇದು ಮೇನ್ ನಮ್ಗೆ ಬೇಡಿಕೆ ಇರ್ತಕ್ಕಂಥದ್ದು. ಈಗ ಸಂಗೊಳ್ಳಿ ರಾಯಣ್ಣ ಉಟಕನೂರು ಗ್ರಾಮದಲ್ಲಿ ND ಸಿಗಿದಾರ, NDಗೆ ಸಿಗಿದ ಕಿಳಿಗಾಡಿಗಳನ್ನು ಕೂಡಲೇ ಬಂಧಿಸಬೇಕು. ಈಗೇನು PSN verification stop ಆಗಬೇಕು. DSP ನೇತೃತ್ವ ಒಂದು ತಂಡ ಮಾಡಿ ಅದಕ್ಕೆ ತನಿಖೆ ಮಾಡಕ್ಕೆ ಆಗ್ಬೇಕು. ಯಾರು ND ಸಿಗಿದಾರ ಅವ್ರು ಇಮಿಡಿಯೇಟ್ ಅರೆಸ್ಟ್ ಮಾಡಬೇಕಂತ ನಮ್ಮ ಒತ್ತಾಯ ಐತೆ. ಈಗಾಗಲೇ ರೈತರಿಗೆ ಗೊಬ್ಬರ ಸಿಗ್ತಾ ಇಲ್ಲ, ಯೂರಿಯಾ ಗೊಬ್ಬರ. ಎಲ್ಲೇ ನಮ್ಮ ರೈತರು ಹೊಲ ಮನೆಗೆ ಹಾಕ್ಕೋಬೇಕು, ಯೂರಿಯಾದ ಗೊಬ್ಬರ ಸಿಗ್ತಾ ಇಲ್ಲ, ಜೋಳ ಬೀಜ ಸಿಗ್ತಾ ಇಲ್ಲ ಅಂತ ಏನಂತಾರೆ, ಅದು 1,000 ಇದ್ರ 1200 ಬರ್ತಾ ಇದಾರೆ. ಅದು ಕೂಡಲೇ ಅದನ್ನೆಲ್ಲ ತನಿಖೆ ಆಗ್ಬೇಕು. ನಮಗೆ ಬರ್ತಕ್ಕಂಥ ಬೇಡಿಕೆ ಬಗೆಹರಿಬೇಕು. ಅದಕ್ಕಾಗಿ ನಮ್ಮ ತಾಲೂಕು ಯಾರು ನಮಗೆ ಬಂದಿಲ್ಲ, ಯಾರು ನಮ್ಮ ಸಮಸ್ಯೆ ಇಲ್ಲ. ಈ ನಮಗೆ ತೊಂದರೆ ಕೊಡ್ತಾರೆ ಪೊಲೀಸ್ ಇಲಾಖೆ ಒಂದೇ ನಾವು. ಅವು ನಮಗೆ ಬಂದು ರೋಡಿಗೆ ಇದು ಮಾಡ್ಬೇಕು, ಅರೆಸ್ಟ್ ಮಾಡ್ಕೊಂಬಕ್ಕೆ ಅರೆಸ್ಟ್ ಮಾಡಿದ್ರು ಕೂಡ ರೋಡ್ ರಸ್ತೆ ರೋಡ್ ಮಾಡಕ್ಕೆ ಹಚ್ಚಿವಿ ಶಾಂತಿಯುತ. ಇವತ್ತಿನ ಎಲ್ಲರಿಗೆ ನಾವು ಭಾಗದ ಜನರಿಗೆ ನಾವು ಕರೆ ಕೊಡ್ತಾ ಇದ್ದೀವಿ. ಇದು ಆರಂಭದ ಹೋರಾಟ. ನಾವು ನೀರು ಕುಡಿಯೋಕ್ಕಿಲ್ಲ, ಸುಡುಗಾಡಿಲ್ಲ, ಬದುಕಕ್ಕೆ ಆಸ್ಪತ್ರೆ ಇಲ್ಲ, ಹೋಗಕ್ಕೆ ದಾರಿ ಇಲ್ಲ ಅಂದ್ರೆ ನಾವೆಂತ ವಿಷಯದಾಗ ಬದುಕಬೇಕಂತ. ಅದಕ್ಕಾಗಿ ಕಾಣಿಸ್ತಾ ಇದ್ದೀವಿ ಹೋರಾಟ. ಈ ಹೋರಾಟಕ್ಕೆ ಎಲ್ಲರೂ ಶೋಷಿತರು ವರ್ಗದವರು ಎಲ್ಲರೂ ನಮಗೆ ಬೆಂಬಲಿಸ್ತಾ ಇದ್ದಾರೆ. ಮುಂದಿನ ಹೋರಾಟಕ್ಕೆ ಹೆಚ್ಚು ಹೆಚ್ಚು ಜನ ಬರ್ಬೇಕಂತ ಅವರೆಲ್ಲ ಆಹ್ವಾನ ಮಾಡ್ತಾ ಇದೀವಿ. ಈ ಹೋರಾಟದ ರಸ್ತೆ ರೋಕ್ ಮಾಡ್ತಾ ಒಂದು ಮನವಿ ಪತ್ರ ಕೊಡ್ತಾ ಇದ್ದೀವಿ ಶಾಂತಿ.